ಓಂ ಶಾಂತಿ. ಇವತ್ತು ನಾವು ಒಂದು ಆಕ್ಚುಲಿ ಒಂದು ನಿಧಿ ಶೋಧಕ್ಕೆ ಹೊರಟಿದೀವಿ ಅಂತಾನೆ ಹೇಳ್ಬೋದು.
ಹ್ಮ್ ನಿಧಿ ಶೋಧ, ಒಳ್ಳೆ ಹೋಲಿಕೆ.
ಅಲ್ವಾ? ನಮ್ಮ ಕೈಲಿರೋ ನಕ್ಷೆ ಹದಿನೇಳು ಅಕ್ಟೋಬರ್ ಸಾವಿರದ ಒಂಬೈನೂರ ಎಂಬತ್ತೇಳರ ಅವ್ಯಕ್ತ ಮುರಳಿ.
ಹೌದು.
ಮತ್ತು ನಾವು ಹುಡುಕ್ತಿರೋ ನಿಧಿ ಅಂದ್ರೆ ಬಾಪದಾದ ಹೇಳೋ ಅವಿನಾಶಿ ನಿಧಿಗಳು.
ಹೌದು, ಯಾವ ಶೇರ್ ಮಾರುಕಟ್ಟೆ ಕುಸಿದ್ರೂ ಅಥವಾ ಜೀವನದಲ್ಲಿ ಎಂಥದ್ದೇ ಬಿರುಗಾಳಿ ಬಂದ್ರೂ ಕಸಿಯೋಕಾಗದ ಸಂಪತ್ತು.
ನಿಜ. ಸೊ ಇವತ್ತಿನ ನಮ್ಮ ಉದ್ದೇಶ ಈ ನಿಧಿಯ ಪೆಟ್ಟಿಗೆಯನ್ನ ತೆರೆಯೋ ಕೀಲಿಗಳನ್ನ ಹುಡುಕೋದು. ಕಳೆದ ಭಾಗದಲ್ಲಿ ನಾವು ಪವಿತ್ರತೆ ಬಗ್ಗೆ ಮಾತಾಡಿದ್ವಿ.
ಹ್ಮ್
ಆದ್ರೆ ಇವತ್ತು ಆ ಪವಿತ್ರತೆಯಿಂದ ಸಿಗೋ ಪ್ರಾಪ್ತಿಗಳ ಬಗ್ಗೆ, ನಮ್ಮ ಜನ್ಮಸಿದ್ಧ ಹಕ್ಕಿನ ಬಗ್ಗೆ ಮಾತಾಡೋಣ.
ಖಂಡಿತ. ಯಾಕಂದ್ರೆ ಬಾಪದಾದ ಈ ಮುರಳಿಯಲ್ಲಿ ಬರೀ ಜ್ಞಾನ ಕೊಡ್ತಿಲ್ಲ, ಬದಲಿಗೆ ನಮ್ಮನ್ನ ನಮ್ಮದೇ ಸಂಪತ್ತಿಗೆ ಮಾಲೀಕರನ್ನಾಗಿ ಮಾಡ್ತಿದ್ದಾರೆ.
ವಾವ್! ಅವರು ನಮ್ಗೆ ನಮ್ಮ ಶ್ರೇಷ್ಠ ಭಾಗ್ಯವನ್ನ ನೆನ್ಪಿಸ್ತಿದ್ದಾರೆ ಮತ್ತೆ ನಿಶ್ಚಿಂತ ಬಾದ್ಶಾಹ ಆಗಿ ಬದುಕೋದು ಹೇಗೆ ಅನ್ನೋ ರಹಸ್ಯವನ್ನು ಹೇಳ್ತಿದ್ದಾರೆ.
ಹಾಗಾದ್ರೆ ತಡ ಯಾಕೆ? ಈ ಆಧ್ಯಾತ್ಮಿಕ ನಿಧಿಯ ಪೆಟ್ಟಿಗೆಯನ್ನ ಒಟ್ಟಿಗೆ ತೆರೆಯೋಣ.
ಖಂಡಿತ. ಬಾಪದಾದ ಮೊಳನೆ ಭೇಟಿಯಲ್ಲೇ ಒಂದು
ಅಬ್ಬಾ, ಎಷ್ಟು ಶಕ್ತಿಶಾಲಿ ಪ್ರಶ್ನೆ ಕೇಳ್ತಾರೆಂದ್ರೆ, ವಿಶ್ವದಲ್ಲಿ ಎಲ್ಲರಿಗಿಂತ ಶ್ರೇಷ್ಠ ಭಾಗ್ಯವಂತರು ಅಂತ ನೀವು ನಿಮ್ಮನ್ನ ಭಾವಿಸ್ತೀರಾ?
ಹೌದು, ಈ ಪ್ರಶ್ನೆ ಕೇಳಿದ ತಕ್ಷಣ ನಮ್ಮ ಇಡೀ ಪ್ರಜ್ಞೆಯೇ ಒಂಥರ ಬೇರೆ ಲೆವೆಲ್ಗೆ ಹೋಗುತ್ತೆ.
ನಿಜ?
ಇದು ಬರೀ ಪ್ರಶ್ನೆ ಅಲ್ವಲ್ಲ, ಇದೊಂದು ಸ್ಮೃತಿಯ ಕರೆ, ನಮ್ಮ ನಿಜ ಸ್ವರೂಪದ ಅನುಭವ ಮಾಡಿಸೋ ಒಂದು ಸ್ವಿಚ್ ಇದ್ದ ಹಾಗೆ.
ಹ್ಮ್ ಹ್ಮ್
ಇಲ್ಲಿ ಬಾಪದಾದ ಒಂದು ಆಳವಾದ ರಹಸ್ಯವನ್ನೂ ಹೇಳ್ತಾರೆ. ನಮ್ಮ ಭಾಗ್ಯವನ್ನ ಯಾವುದೇ ಗ್ರಹ ನಕ್ಷತ್ರಗಳು ಅಥವಾ ನಮ್ಮ ಕೈ ರೇಖೆಗಳು ನಿರ್ಮಿಸಿಲ್ಲ ಅಂತ.
ಓ,
ನಮ್ಮ ಭಾಗ್ಯವನ್ನ ಸ್ವತಃ ಭಾಗ್ಯವಿಧಾತನಾದ ಪರಮಾತ್ಮನೇ ಬರ್ದಿದ್ದಾನೆ. ಇದು ಇದು ಎಷ್ಟು ದೊಡ್ಡ ಅರಿವಲ್ವಾ?
ಇದನ್ನ ಸ್ವಲ್ಪ ಬಿಡಿಸಿ ಹೇಳ್ತೀರಾ? ಲೌಕಿಕದಲ್ಲಿ ತಂದೆಯ ಆಸ್ತಿ ಮೇಲೆ ಮಕ್ಕಳಿಗೆ ಜನ್ಮಸಿದ್ಧ ಹಕ್ಕು ಇರುತ್ತೆ, ಹಾಗೇನಾ ಇಲ್ಲೂ?
ನಿಖರವಾಗಿ ಅದೇ ಪಾಯಿಂಟ್. ಭಾಗ್ಯವಿಧಾತ ತಂದೆಯ ಅತಿ ದೊಡ್ಡ ಆಸ್ತಿಯೇ ಭಾಗ್ಯ.
ಹೌದು.
ಮತ್ತು ಆ ಭಾಗ್ಯದ ನಿಧಿಯ ಮೇಲೆ ನಮ್ಗೆ, ಅಂದ್ರೆ ಅವರ ಮಕ್ಕಳಿಗೆ ಜನ್ಮಸಿದ್ಧ ಹಕ್ಕಿದೆ.
ಅಂದ್ರೆ ಇದನ್ನ ಗಳಿಸಕ್ ನಾವು ಕಷ್ಟಪಡಬೇಕಾಗಿಲ್ಲ, ಬೇಕಾಗಿಲ್ಲ. ನಾವು ದೇವರ ಮಕ್ಕಳಾದ ಕ್ಷಣದಲ್ಲೇ ಈ ಹಕ್ಕು ನಮ್ಗೆ ಸಿಕ್ಕಿದೆ. ನಾವು ಭಾಗ್ಯವಂತರು ಆಗ್ಬೇಕಿಲ್ಲ, ನಾವು ಈಗಾಗ್ಲೇ ಭಾಗ್ಯವಂತರು.
ಜನ್ಮಸಿದ್ಧ ಹಕ್ಕು, ಈ ಮಾತು ಕೇಳೋಕೆ ತುಂಬಾ ಶಕ್ತಿಶಾಲಿಯಾಗಿದೆ. ಆದ್ರೆ ಇಲ್ಲಿ ಒಂದು ಪ್ರಾಕ್ಟಿಕಲ್ ಪ್ರಶ್ನೆ ಬರುತ್ತೆ.
ಹ್ಮ್ ಕೇಳಿ.
ಈ ಹಕ್ಕು ನಮ್ಗೆ ಈಗಾಗ್ಲೇ ಸಿಕ್ಕಿದ್ರೂ ನಮ್ಮ ಡೇ ಟು ಡೇ ಲೈಫ್ನಲ್ಲಿ, ಆಫೀಸ್ ಟೆನ್ಷನ್ನಲ್ಲಿ ಆ ಶ್ರೇಷ್ಠ ಭಾಗ್ಯದ ಅನುಭವ ಯಾಕೆ ಪೂರ್ತಿಯಾಗಿ ಆಗಲ್ಲ? ಈ ಹಕ್ಕಿಗೂ ಅನುಭವಕ್ಕೂ ಮಧ್ಯೆ ಯಾಕೆ ಈ ಗ್ಯಾಪ್?
ತುಂಬಾ ತುಂಬಾ ಮುಖ್ಯವಾದ ಪ್ರಶ್ನೆ. ನೋಡಿ, ಹಕ್ಕುಪತ್ರ ನಮ್ಮ ಕೈಯಲ್ಲಿದೆ, ಆದ್ರೆ ಆ ಆಸ್ತಿಯ ಮಾಲೀಕತ್ವದ ನಶೆಯಲ್ಲಿರೋದು, ಅದನ್ನ ಅನುಭವಿಸೋದೇ ನಮ್ಮ ಪುರುಷಾರ್ಥ.
ಸರಿ.
ಇದಕ್ಕೆ ಬಾಬಾದಾದ ಒಂದು ಸುಲಭವಾದ ವಿಧಾನ ಹೇಳ್ತಾರೆ. ಸದಾ ಮನಸ್ಸಲ್ಲಿ ಒಂದು ಹಾಡು ಹಾಡ್ತಾ ಇರಿ ಅಂತಾರೆ. ವಾ ನನ್ನ ಭಾಗ್ಯ, ವಾ ಭಾಗ್ಯವಿಧಾತ.
ಆ,
ನಾವು ತಂದೆಯ ಮಹಿಮೆ, ನಮ್ಮ ಭಾಗ್ಯದ ಮಹಿಮೆಯ ಸ್ಮೃತಿಯಲ್ಲಿ ಇದ್ದಾಗ ಆ ಹಕ್ಕು ಅನುಭವವಾಗಿ ಬದಲಾಗೋಕೆ ಶುರುವಾಗುತ್ತೆ. ಈ ಸ್ಮೃತಿಯ ನಶೆಯೇ ಆ ಗ್ಯಾಪ್ ಕಡಿಮೆ ಮಾಡೋ ಸೇತುವೆ.
ಇದರ ಜೊತೆಯಲ್ಲೇ ಬಾಪದಾದ ಇಚ್ಛಾ ಮಾತ್ರಂ ಅವಿದ್ಯಾ ಅಂತ ಹೇಳ್ತಾರೆ. ಅಂದ್ರೆ ಈ ಅವಿನಾಶಿ ನಿಧಿ ಸಿಕ್ಕಾಗ ಕಾರು, ಬಂಗಲೆ ಈ ಥರದ ವಿನಾಶಿ ವಸ್ತುಗಳ ಮೇಲಿನ ಆಸೆ ತಾನಾಗೆ ಹೋಗುತ್ತೆ ಅಂತ. ಇದು ಕೇಳೋಕ್ ಚೆನ್ನಾಗಿದೆ, ಆದ್ರೆ ಇವತ್ತಿನ ಜಗತ್ತಲ್ಲಿ ಇದು ಎಷ್ಟು ಸಾಧ್ಯ?
ಇದನ್ನೊಂದು ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಒಬ್ಬ ಮ್ಯೂಸಿಷಿಯನ್ಗೆ ಹೊಸ ರಾಗ ಸೃಷ್ಟಿಸೋ ಆನಂದ ಸಿಕ್ಕಿದೆ ಅಂದ್ಕೊಳ್ಳಿ.
ಓಕೆ.
ಈಗ ಅವನಿಗೆ ರೇಡಿಯೋದಲ್ಲಿ ಹಳೆ ಹಾಡು ಕೇಳೋದು ಅಷ್ಟು ಇಂಟ್ರೆಸ್ಟಿಂಗ್ ಅನ್ಸಲ್ಲ.
ಯಾಕಂದ್ರೆ ಅವನಿಗೆ ಅದಕ್ಕಿಂತ ದೊಡ್ಡ ಖುಷಿ ಸಿಕ್ಕಿದೆ.
ಎಕ್ಸಾಕ್ಟ್ಲಿ. ರೇಡಿಯೋ ಹಾಡುಗಳು ಕೆಟ್ಟದ್ದು ಅಂತಲ್ಲ, ಆದರೆ ಅವನಿಗೆ ಅದಕ್ಕಿಂತ ಉನ್ನತವಾದ ಸೃಜನಾತ್ಮಕವಾದ ಸುಖ ಸಿಕ್ಕಿದೆ.
ವಾವ್, ಇದು ಅದ್ಭುತ ಹೋಲಿಕೆ. ಅಂದೇ ಇದು ಬಲವಂತದ ತ್ಯಾಗ ಅಲ್ಲ, ಇದೊಂದು ಬೆಟರ್ ಚಾಯ್ಸ್.
ಹೌದು, ಉತ್ತಮವಾದದ್ದು ಸಿಕ್ಕಾಗ ಹಳೆಯದು ತಾನಾಗಿ ನೀರಸ ಅನ್ಸುತ್ತೆ ಅಲ್ವಾ?
ಹೌದು ಹೌದು. ಇದು ತ್ಯಾಗದ ಬಗ್ಗೆ ಇರೋ ನಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ.
ನಿಜ. ಆತ್ಮಕ್ಕೆ ಶಾಂತಿ, ಖುಷಿ, ಶಕ್ತಿಯ ಅವಿನಾಶಿ ಸುಖದ ಅನುಭವವಾದಾಗ ಅದು ಇಪ್ಪತ್ತೊಂದು ಜನ್ಮಗಳ ಕಾಲ ಜೊತೆಗಿರುತ್ತೆ. ಆಗ ಈ ಸಣ್ಣ ಪುಟ್ಟ ಭೌತಿಕ ಆಸೆಗಳು ತಾವಾಗೇ ಮಂಕಾಗ್ತವೆ.
ಹಾಗಾದ್ರೆ ಈ ಶ್ರೇಷ್ಠ ಭಾಗ್ಯ ನಮ್ಮ ದೈನಂದಿನ ಜೀವನದಲ್ಲಿ ಹೇಗೆ ಕಾಣಿಸ್ಕೊಳ್ಳುತ್ತೆ?
ಬಾಪ್ದಾದ ಅದನ್ನು ವಿವರಿಸ್ತಾರೆ. ಅವ್ರು ಹೇಳ್ತಾರೆ, ಜಗತ್ತು ಶಾಂತಿಯ ಒಂದು ಹಣಿಗಾಗಿ ಪರದಾಡ್ತಿದೆ, ನೀವು ಜ್ಞಾನಸಾಗರದ ತೀರದಲ್ಲಿ ಕೂತಿದ್ದೀರಿ.
ಆ
ಜಗತ್ತು ದೇವರನ್ನ ಹುಡುಕ್ತಿದೆ, ನೀವು ಅವರ ಜೊತೆ ಮಿಲನ ಆಚರಿಸ್ತಿದ್ದೀರಿ ಅಂತ ಹೇಳಿ ಒಂದು ಪ್ರಾಕ್ಟಿಕಲ್ ಅಭ್ಯಾಸ ಕೊಡ್ತಾರೆ. ನಿಮ್ಮ ಪ್ರಾಪ್ತಿಗಳ ಪಟ್ಟಿಯನ್ನ ತಯಾರಿಸಿ ಅಂತ.
ಹೌದು, ಮತ್ತು ಆ ಪಟ್ಟಿಯನ್ನ ಅವರೇ ತಯಾರಿಸ್ಕೊಡ್ತಾರೆ. ತನು ಅಂದ್ರೆ ಶರೀರದ ಪ್ರಾಪ್ತಿ, ಖುಷಿಯಿಂದ ಸಿಗೋ ಆರೋಗ್ಯ.
ಹ್ಮ್
ಮನು ಅಂದ್ರೆ ಮನಸ್ಸಿನ ಪ್ರಾಪ್ತಿ, ಶಾಂತಿ, ಮತ್ತು ಧನ ಅಂದ್ರೆ ಸಂಪತ್ತಿನ ಪ್ರಾಪ್ತಿ. ಇದು ನನಗೆ ತುಂಬಾ ವಿಶೇಷ ಅನ್ನಿಸ್ತು.
ಹೌದು.
ದೇವರ ನೆನಪಲ್ಲಿ ಮಾಡಿದ ಸಾಧಾರಣ ಬೇಳೆ ರೊಟ್ಟಿ ಕೂಡ ಮೂವತ್ತಾರು ಬಗೆಯ ಭೋಜನದ ಅನುಭವ ಕೊಡುತ್ತೆ ಅಂತ ಹೇಳ್ತಾರೆ.
ಇಲ್ಲಿ ಬಾಪ್ದಾದ ಪ್ರಸಾದದ ಕಾನ್ಸೆಪ್ಟನ್ನ ಎಷ್ಟು ಸುಂದರವಾಗಿ ವಿವರಿಸ್ತಾರಲ್ವಾ?
ನಿಜ.
ಪ್ರಸಾದ ಅಂದ್ರೇನು? ಯಾವ ಆಹಾರದಲ್ಲಿ ದೇವರ ನೆನಪಿದೆಯೋ, ದಿವ್ಯ ಶಕ್ತಿ ಇದೆಯೋ ಅದೇ ಪ್ರಸಾದ.
ಹೌದು.
ಜಗತ್ತಲ್ಲಿ ಜನ ಒಂದು ಸಣ್ಣ ಪೊಟ್ಟಣ ಪ್ರಸಾದಕ್ಕೆ ಗಂಟೆಗಟ್ಲೆ ಕ್ಯೂ ನಿಲ್ತಾರೆ. ಆದ್ರೆ ನಾವು ಬ್ರಾಹ್ಮಣ ಆತ್ಮಗಳು ಪ್ರತಿ ಹೊತ್ತು ಪ್ರಸಾದ ತಿಂತೀವಿ.
ಇಲ್ಲಿ ನನ್ಗೊಂದು ಕುತೂಹಲ. ಇದು ಸುಮ್ನೆ ಒಂದು ಮಾನಸಿಕ ಅನುಭವನ, ಅಂದ್ರೆ ನಾವ್ ಹಾಗೆ ಅನ್ಕೊಳ್ಳೋದ್ರಿಂದ ರುಚಿ ಅನ್ಸುತ್ತಾ, ಅಥವಾ ನಮ್ಮ ನೆನಪಿನ ಶಕ್ತಿಯಿಂದ, ನಮ್ಮ ಸಂಕಲ್ಪಗಳಿಂದ ಆಹಾರದ ಆಕ್ಚುಲಿ ಅದರ ಶಕ್ತಿಯಲ್ಲೇನಾದ್ರೂ ಬದಲಾವಣೆ ಆಗುತ್ತಾ?
ಹಾ, ತುಂಬಾ ಆಳವಾದ ಪ್ರಶ್ನೆ. ಇದು ಬರೀ ಮಾನಸಿಕ ಅನುಭವ ಅಲ್ಲ, ಅದನ್ನೂ ಮೀರಿದ್ದು.
ಹೋ.
ಈಗ ಸೈನ್ಸ್ ಕೂಡ ಇದನ್ನು ಒಪ್ಕೋತಿದೆ. ನಮ್ಮ ಆಲೋಚನೆಗಳು, ನಮ್ಮ ಭಾವನೆಗಳು ನೀರಿನ ಅಣುಗಳ ಮೇಲೆ ಪರಿಣಾಮ ಬೀರುತ್ತೆ ಅಂತ ತೋರಿಸಿದ್ದಾರೆ.
ಹೌದು, ಡಾಕ್ಟರ್ ಎಮೋಟೋ ಅವರ ಪ್ರಯೋಗ.
ಕರೆಕ್ಟ್. ನಮ್ಮ ಶರೀರ, ನಾವು ತಿನ್ನೋ ಆಹಾರ ಎರಡರಲ್ಲೂ ಬಹುಪಾಲು ನೀರೇ ಇರೋದು.
ಯೋಗದಲ್ಲಿ ಇದನ್ನ ಅನ್ನಶುದ್ಧಿ ಅಂತಾರೆ.
ಸರಿ.
ನಾವು ಪಾಸಿಟಿವ್ ಸಂಕಲ್ಪಗಳ ಜೊತೆ ಅಡುಗೆ ಮಾಡಿದಾಗ ಆ ಆಹಾರದ ಪ್ರಾಣಶಕ್ತಿ ಹೆಚ್ಚಾಗತ್ತೆ. ಅದು ಬರೀ ಹೊಟ್ಟೆ ತುಂಬಿಸಲ್ಲ, ಮನಸ್ಸನ್ನ ತೃಪ್ತಿಪಡಿಸುತ್ತೆ, ಆತ್ಮಕ್ಕೆ ಶಕ್ತಿ ಕೊಡುತ್ತೆ.
ಅದಕ್ಕಾಗಿಯೇ ಬಾಬಾ ಅಪ್ರಾಪ್ತ ನಹಿ ಕೋಯಿ ವಸ್ತು ಬ್ರಾಹ್ಮಣೋಂಕೆ ಖಜಾನೆ ಮೇ ಅಂತ ಹೇಳೋದು.
ಖಂಡಿತ. ಇದು ಬರೀ ಭಾವನಾತ್ಮಕ ಸಮೃದ್ಧಿ ಅಲ್ಲ.
ಹೊರಗಿನ ವಸ್ತುಗಳನ್ನ ಪಡೆಯೋದು ಪ್ರಾಪ್ತಿಯಲ್ಲ, ಆಂತರಿಕ ಸ್ಥಿತಿಯೇ ನಿಜವಾದ ಪ್ರಾಪ್ತಿ. ಈ ಅರಿವು ಬಂದಾಗ ನಾವು ಭಿಕ್ಷುಕರಾಗಿ ಹುಡುಕೋದು ನಿಲ್ಸಿ ರಾಜರಾಗಿ ಹಂಚೋಕೆ ಶುರು ಮಾಡ್ತೀವಿ.
ಸಂಪೂರ್ಣವಾಗಿ ಸರಿ.
ಹಾಗಾದ್ರೆ ನಾವು ಈ ಪ್ರಾಪ್ತಿಗಳಿಂದ ಸಂಪನ್ನರಾಗಿದ್ರೆ ಮುಂದಿನ ಪ್ರಶ್ನೆ ಬರುತ್ತೆ, ಈ ನಿಧಿಯನ್ನ ನಾವೇ ಇಟ್ಕೋಬೇಕಾ ಅಥವಾ ಇದರ ಜೊತೆ ಒಂದು ಜವಾಬ್ದಾರಿನೂ ಬರುತ್ತಾ?
ಹೌದು, ಬರುತ್ತೆ. ಬಾಪದಾದ ನಮ್ಮ ಸ್ಥಾನವನ್ನ ನೆನಪಿಸ್ತಾರೆ. ನಾವು ಸಂಗಮ ಯುಗದ ಎತ್ತರದ ಶಿಖರದ ಮೇಲೆ ಕೂತಿದೀವಿ ಅಂತ.
ಸಂಗಮಯುಗ ಅಂದ್ರೆ?
ಈ ಸೃಷ್ಟಿಯ ಪರಿವರ್ತನೆಯ ಸಮಯ. ಯಾವಾಗ ಸ್ವಯಂ ಭಗವಂತನೇ ಬಂದು ಹೊಸ ಜಗತ್ತನ್ನ ಸ್ಥಾಪನೆ ಮಾಡ್ತಾನೋ ಆ ಶ್ರೇಷ್ಠ ಯುಗ. ಇಂತಹ ಉನ್ನತ ಸ್ಥಾನದಲ್ಲಿ ಕೂತು ನಮ್ಮ ಕರ್ತವ್ಯ ಏನು?
ಅದೇನು ಆ ಕರ್ತವ್ಯ?
ತುಂಬಾ ಸರಳ ಮತ್ತು ಶ್ರೇಷ್ಠವಾದ ಕರ್ತವ್ಯ, ಓದುವುದು ಮತ್ತು ಓದಿಸುವುದು.
ಓದುವುದು ಮತ್ತು ಓದಿಸುವುದು.
ಅಂದ್ರೆ ಮೊದಲು ನಾವು ಸ್ವತಃ ಈಶ್ವರೀಯ ಜ್ಞಾನವನ್ನ ಆಳವಾಗಿ ಓದಿ ಧಾರಣೆ ಮಾಡ್ಕೋಬೇಕು. ಆಮೇಲೆ ಅದೇ ಜ್ಞಾನವನ್ನ ಬೇರೆಯವರಿಗೆ ಕಲಿಸಿ ಅವರನ್ನ ದೇವರ ಜೊತೆ ಜೋಡಿಸ್ಬೇಕು. ಇದೇ ನಿಜವಾದ ಈಶ್ವರೀಯ ಸೇವೆ.
ಮತ್ತು ಇದರ ಪ್ರತಿಫಲ ಸಾಮಾನ್ಯವಾಗಿ ಸೇವೆ ಮಾಡಿದ್ರೆ ಪುಣ್ಯ ಸಿಗುತ್ತೆ, ಮುಂದೆ ಒಳ್ಳೇದಾಗುತ್ತೆ ಅನ್ಕೋತೀವಿ.
ಆದ್ರೆ ಇಲ್ಲಿ ಭಗವಂತನ ವಾಗ್ದಾನ ಬೇರೆ. ಕರೋ ಸೇವಾ ತೋ ಮಿಲೇ ಮೇವಾ.
ಅಂದ್ರೆ ಸೇವೆ ಮಾಡಿದ್ರೆ ತಕ್ಷಣ ಫಲ ಸಿಗುತ್ತೆ.
ತಕ್ಷಣ. ಈ ಮೇವಾ ಅಂದ್ರೆ ಫಲ. ಅದು ಅತೀಂದ್ರಿಯ ಸುಖ, ಆಂತರಿಕ ಶಕ್ತಿ, ನಿರಂತರ ಖುಷಿ. ಇದು ಪ್ರತಿ ಸೇವೆಯ ಜತೆ ಅದೇ ಕ್ಷಣದಲ್ಲಿ ಅನುಭವಕ್ಕೆ ಬರುತ್ತೆ. ಇದು ಫ್ಯೂಚರ್ ಕ್ರೆಡಿಟ್ ಅಲ್ಲ, ಕ್ಯಾಶ್ ಪ್ರೈಸ್.
ವಾವ್! ಇದೇ ಚರ್ಚೆಯಲ್ಲಿ ಬಾಪ್ದಾದಾ ತಾಯಂದಿರಿಗೆ ಅಂದ್ರೆ ಮಾತೆಯರಿಗೆ ಕೊಟ್ಟಿರೋ ಗೌರವ ಅದು ಅಸಾಧ್ಯರಣ.
ಇದು ನಿಜಕ್ಕೂ ಒಂದು ಸ್ಪಿರಿಚುವಲ್ ಮತ್ತು ಸೋಷಿಯಲ್ ರೆವಲ್ಯೂಷನ್ ಇದ್ದ ಹಾಗೆ. ಬಾಪ್ದಾದಾ ಹೇಳ್ತಾರೆ, ಜಗತ್ತು ಯಾರನ್ನ ಅಬಲೆಯರು ಅಂತ ಪಕ್ಕಕ್ಕಿಟ್ಟಿತ್ತೋ ಅವರಿಗೆ ಜ್ಞಾನದ ಶಕ್ತಿ ಕೊಟ್ಟು ಬಾಪ್ದಾದ ಅವರನ್ನೇ ತಲೆಯ ಕಿರೀಟ ಮಾಡಿದ್ದಾರೆ.
ಹೌದು,
ಅವರಿಗೆ ವಿಶ್ವ ಕಲ್ಯಾಣದ ಜವಾಬ್ದಾರಿ ಕೊಟ್ಟಿದ್ದಾರೆ. ಇದು ಎಂಥ ದೊಡ್ಡ ಎಂಪವರ್ಮೆಂಟ್ ಅಲ್ವಾ?
ನಿಜ. ಈಗ ಆ ಭಾಗಕ್ಕೆ ಬರೋಣ. ಬಹುಶಃ ಇವತ್ತಿನ ಜಗತ್ತಿಗೆ ಇದು ಅತಿ ಅವಶ್ಯಕವಾದ ವಿಷಯ. ನಿಶ್ಚಿಂತರಾಗಿ ಇರೋದು ಹೇಗೆ? ನಂದು ನಂದು ಅನ್ನೋ ಚಿಂತೆಯಲ್ಲೇ ಇಡೀ ಜಗತ್ತೂ ಇದೆ.
ಇದಕ್ಕೆ ಬಾಪದಾದ ಕೊಡೋ ಪರಿಹಾರ ಒಂದೇ ಒಂದು ಶಬ್ದ, ಆದರೆ ಅದು ನಮ್ಮ ಜೀವನದ ಫಿಲಾಸಫಿಯನ್ನೇ ಬದಲಾಯಿಸೋ ಶಕ್ತಿಯೊಂದಿದೆ.
ಏನದು?
ನನ್ನದು ಅನ್ನೋದನ್ನ ನಿನ್ನದು ಅಂತ ಬದಲಾಯಿಸೋದು ಅಷ್ಟೇ.
ಅಷ್ಟೇನಾ?
ಇದು ಕೇಳೋಕೆ ಸರಳವಾಗಿದೆ, ಆದ್ರೆ ಆಚರಣೆಯಲ್ಲಿ ಸ್ವಲ್ಪ ಕಷ್ಟ ಅನ್ಸುತ್ತೆ. ಉದಾಹರಣೆಗೆ, ಒಬ್ಬ ತಾಯಿ ಈ ಮಕ್ಳು ದೇವರ ಮಕ್ಳು ಅಂದ್ರೆ ಅವಳು ಅವರಿಂದ ದೂರ ಆಗ್ತಾಳ?
ಇಲ್ಲ ಇಲ್ಲ, ಇದೇ ಸೂಕ್ಷ್ಮವಾದ ಅಂಶ. ಟ್ರಸ್ಟಿಶಿಪ್ ಅಂದ್ರೆ ನಿರ್ಲಿಪ್ತತೆ ಅಲ್ಲ, ಅದು ಮಾಲೀಕತ್ವದ ಹೊರೆಯಿಲ್ಲದೆ ಪ್ರೀತಿಸೋದು.
ಓ, ಸರಿ.
ನೀವು ಮಕ್ಕಳನ್ನ ಇನ್ನೂ ಹೆಚ್ಚು ಜಾಗರೂಕತೆಯಿಂದ ನೋಡ್ಕೋತೀರಿ, ಯಾಕಂದ್ರೆ ನೀವು ನಿಜವಾದ ಮಾಲೀಕನಾದ ದೇವರಿಗೆ ಜವಾಬ್ದಾರರಾಗಿರ್ತೀರಿ. ಇಲ್ಲಿ ಬದಲಾಗೋದು ದೃಷ್ಟಿಕೋನ.
ಅಂದ್ರೆ ಆತಂಕದಿಂದ ಜವಾಬ್ದಾರಿಗೆ ಪರಿವರ್ತನೆ.
ಹೌದು, ನನ್ನ ಮಗುವಿಗೆ ಏನಾದ್ರೂ ಆದ್ರೆ ಅನ್ನೋ ಭಯದಿಂದ ನನಗೆ ಒಪ್ಪಿಸಲಾದ ಈ ಆತ್ಮದ ಒಳಿತಿಗಾಗಿ ನಾನು ನನ್ನ ಬೆಸ್ಟ್ ಮಾಡುತ್ತೀನಿ ಅನ್ನೋ ಸಶಕ್ತ ಜವಾಬ್ದಾರಿಗೆ ಬರ್ತೀವಿ.
ಅಂದ್ರೆ ನನ್ನದು ಅನ್ನೋದು ಒಂದು ಭಾರ, ನಿನ್ನದು ಅನ್ನೋ ಅರಿವು ಭಾರದಿಂದ ಮುಕ್ತ ಮಾಡತ್ತೆ, ಜವಾಬ್ದಾರಿಯಿಂದಲ್ಲ.
ಕರೆಕ್ಟ್. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಇದೊಂದು ಲೈಫ್ ಲಾಂಗ್ ಪ್ರಾಕ್ಟೀಸ್. ಕಳೆದ ವಾರಾನೇ ಒಂದು ಫ್ಯಾಮಿಲಿ ಇಶ್ಯೂನಲ್ಲಿ ನಾನು ತುಂಬಾ ಚಿಂತೆ ಮಾಡ್ತಿದ್ದೆ. ನನ್ನ ಸಮಸ್ಯೆ ಅಂತಾನೆ ಮನಸ್ಸು ಹೇಳ್ತಿತ್ತು. ನಾನು ಪ್ರಜ್ಞಾಪೂರ್ವಕವಾಗಿ ಒಂದು ಕ್ಷಣ ನಿಂತು, ಬಾಬಾ, ಇದು ನಿಮ್ಮ ಮಗು, ನಿಮ್ಮ ಪರಿಸ್ಥಿತಿ, ನಿಮ್ಮ ಟ್ರಸ್ಟಿಯಾಗಿ ನನಗೆ ದಾರಿ ತೋರಿಸಿ ಅಂತ ಹೇಳಿದೆ. ಆ ಕ್ಷಣದಲ್ಲೇ ಆ ಎನರ್ಜಿಯಲ್ಲಾದ ಬದಲಾವಣೆ ಅದನ್ನು ಅನುಭವಿಸೇ ತಿಳಿಬೇಕು.
ನಿಮ್ಮ ಅನುಭವ ಹಂಚಿಕೊಂಡಿದ್ದಕ್ಕೆ thanks. ಇದು ಈ ಸಿದ್ಧಾಂತವನ್ನ ಹೆಚ್ಚು ರಿಯಲ್ ಮಾಡುತ್ತೆ.
ನನ್ನದು ಅನ್ನೋದು ನಮ್ಮ ದೊಡ್ಡ ಶತ್ರು ಅಂತ ಗೊತ್ತಾದಾಗ ನಿನ್ನದು ಅನ್ನೋದು ಸಹಜ ಆಗತ್ತೆ. ಇದು ಅಲೌಕಿಕ ಗಣಿತ. ಲೌಕಿಕದಲ್ಲಿ ಕೊಟ್ರೆ ಕಡಿಮೆ ಆಗತ್ತೆ, ಇಲ್ಲಿ ನಿನ್ನದು ಅಂತ ಸಮರ್ಪಣೆ ಮಾಡಿದಾಗ ಎಲ್ಲವೂ ಜಮೆಯಾಗತ್ತೆ.
ವಾವ್!
ಒಂದು ಕೊಟ್ಟು ಪದ್ಮದಷ್ಟು ಪಡೆಯೋದು ಅಂತಾರೆ ಬಾಬಾ.
ಇದು ತುಂಬಾ ಸ್ಪಷ್ಟವಾಯ್ತು. ಹಾಗಾದ್ರೆ ಈ ನಿನ್ನದು ಅನ್ನೋ ಅಭ್ಯಾಸವೇ ದೇವರ ಸಹಾಯಕ್ಕೆ ನಮ್ಮನ್ನ ಅಧಿಕಾರಿ ಮಾಡುತ್ತೆ? ಮತ್ತು ಬಹುಶಃ ಇದೇ ಮುರಳಿಯ ಅಂತಿಮ ರಹಸ್ಯ, ದೇವರ ಆಶೀರ್ವಾದ ಅಂದ್ರೆ ಬ್ಲೆಸ್ಸಿಂಗ್.
ಹೌದು, ಲೌಕಿಕದಲ್ಲಿ ಬ್ಲೆಸ್ಸಿಂಗ್ ಅಂದ್ರೆ ಬರೀ ಒಳ್ಳೆ ಮಾತುಗಳು. ಆದ್ರೆ ಇಲ್ಲಿ ಅದರ ಅರ್ಥನೇ ಬೇರೆ. ಬಾಪದಾದ ಅಶರೀರಿ ಅಲ್ವಾ, ಅವರು ಕೈಯೆತ್ತಿ ಆಶೀರ್ವಾದ ಮಾಡಲ್ಲ.
ಹಾಗಾದ್ರೆ ದೇವರ ಆಶೀರ್ವಾದ ಅಂದ್ರೆ ಏನು? ಅದರ ಅನುಭವ ಹೇಗಿರುತ್ತೆ?
ಬಾಪ್ದಾದ ಸ್ಪಷ್ಟಪಡಿಸ್ತಾರೆ, ದೇವರ ಆಶೀರ್ವಾದ ಅಂದ್ರೆ ಸಹಜ ಮತ್ತು ಸ್ವಯಂಚಾಲಿತ ಸಹಾಯ ಸಿಗೋದು.
ಸಹಜ ಮತ್ತು ಸ್ವಯಂಚಾಲಿತ ಸಹಾಯ. ವಾವ್, ಇದು ಪ್ರತಿಯೊಬ್ಬರಿಗೂ ಬೇಕು.
ನಾವು ನೆನಪು ಮತ್ತು ಸೇವೆ ಈ ಎರಡರ ಬ್ಯಾಲೆನ್ಸ್ ಇಟ್ಕೊಂಡಾಗ ಮತ್ತೆ ಎಲ್ಲವೂ ನಿನ್ನದು ಅನ್ನೋ ಟ್ರಸ್ಟಿಶಿಪ್ ಸ್ಮೃತಿಯಲ್ಲಿದ್ದಾಗ ಒಂದು ರೀತಿ ಡಿವೈನ್ ಸಪೋರ್ಟ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ.
ಹ್ಮ್
ಆಗ ಅಸಾಧ್ಯ ಅನ್ಸೋ ಕೆಲಸಗಳು ಸುಲಭವಾಗಾಗೋಗುತ್ತೆ. ಜಗತ್ತು ಇದನ್ನ ಪವಾಡ ಅನ್ಬೋದು, ಆದರೆ ನಮಗೆ ಅದು ದೈನಂದಿನ ಸಹಜ ಅನುಭವ ಆಗುತ್ತೆ.
ಇದು ನಿಜಕ್ಕೂ ನಿಧಿಗಳ ಗಣಿಯೇ ಸರಿ. ಬನ್ನಿ, ಈ ಚರ್ಚೆಯ ಸಾರವನ್ನ, ಈ ನಿಧಿಗಳನ್ನ ಕೆಲವು ಕ್ಷಣಗಳ ಕಾಲ ಅನುಭವಿಸೋಣ.
ಖಂಡಿತ. ಒಂದು ನಿಮಿಷ ಈ ಪ್ರಾಪ್ತಿಗಳನ್ನ ನಮ್ಮ ಪ್ರಜ್ಞೆಯಲ್ಲಿ ತುಂಬಿಕೊಳ್ಳೋಣ.
ಹ್ಮ್.
ಓಂ ಶಾಂತಿ.
ನಾನು ಆತ್ಮ, ಈ ದೇಹದಿಂದ ಭಿನ್ನವಾದ ಒಂದು ಪ್ರಕಾಶಮಯವಾದ ಜ್ಯೋತಿಬಿಂದು.
ನಾನು ಭಾಗ್ಯವಿಧಾತ ತಂದೆಯ ಸಂತಾನ, ಮಾಸ್ಟರ್ ಭಾಗ್ಯವಿಧಾತ.
ನನ್ನ ಭಾಗ್ಯದ ರೇಖೆಯನ್ನ ಸ್ವಯಂ ಭಗವಂತನೇ ರಚಿಸಿದ್ದಾನೆ. ವಾವ್, ನನ್ನ ಶ್ರೇಷ್ಠ ಭಾಗ್ಯ.
ನನ್ನದೆಂದು ಈ ಜಗತ್ತಿನಲ್ಲಿ ಏನೂ ಇಲ್ಲ. ಈ ತನು, ಮನ, ಗುಣಗಳು, ಶಕ್ತಿಗಳು ಎಲ್ಲವೂ ನನ್ನ ಮಧುರ ಬಾಬಾರವರಿಗೆ ಸೇರಿದ್ದು.
ಬಾಬಾ, ಎಲ್ಲವೂ ನಿನ್ನದು, ನಾನು ಕೇವಲ ಒಬ್ಬ ಟ್ರಸ್ಟಿ.
ಈ ಅರಿವಿನಿಂದ ನಾನು ನಿಶ್ಚಿಂತ ಬಾದಶಾ, ಸರ್ವ ಖಜಾನೆಗಳಿಂದ ಸಂಪನ್ನ.
ದೇವರು ನನ್ನ ಜವಾಬ್ದಾರ್, ನಾನು ಪ್ರಾಪ್ತಿ ಸ್ವರೂಪ ಆತ್ಮ.
ದೇವರ ಸಹಜ ಸಹಾಯ ಮತ್ತು ಆಶೀರ್ವಾದ ಒಂದು ಛತ್ರಛಾಯೆಯಂತೆ ಸದಾ ನನ್ನ ಜೊತೆಗಿದೆ.
ಈ ನಶೆಯಲ್ಲಿ, ಈ ಖುಷಿಯಲ್ಲಿ, ಈ ಹಗುರತೆಯಲ್ಲಿ ಸ್ಥಿತರಾಗೋಣ. ಓಂ ಶಾಂತಿ.
<laughs>
ವಾವ್! ಈ ಅನುಭವ ಇವತ್ತಿನ ಚರ್ಚೆ ಬರೀ ಬೌದ್ಧಿಕ ಅಲ್ಲ, ಅನುಭೂತಿಯದ್ದು ಅಂತ ಸಾಬೀತು ಮಾಡ್ತು.
ಹೌದು, ನಾವು ಇವತ್ತಿನ ಚರ್ಚೆಯ ಮುಖ್ಯ ಅಂಶಗಳನ್ನ ಒಮ್ಮೆ ನೋಡೋದಾದ್ರೆ, ಒಂದು, ಶ್ರೇಷ್ಠ ಭಾಗ್ಯ ನಮ್ಮ ಜನ್ಮಸಿದ್ಧ ಹಕ್ಕು.
ಹ್ಮ್.
ಎರಡು, ನಮ್ಮ ಪ್ರಾಪ್ತಿಗಳ ಪಟ್ಟಿ ಅಪಾರ. ನೆನಪಿನಿಂದ ಮಾಡಿದ ಸಾಧಾರಣ ಊಟವೂ ಪ್ರಸಾದ ಆಗುತ್ತೆ.
ಮೂರು, ನಮ್ಮ ಶ್ರೇಷ್ಠ ಕರ್ತವ್ಯ ಓದುವುದು ಮತ್ತು ಓದಿಸುವುದು. ಇದರಿಂದ ತಕ್ಷಣ ಫಲ ಸಿಗುತ್ತೆ.
ನಾಲ್ಕು, ನನ್ನದು ಅನ್ನೋದನ್ನ ನಿನ್ನದು ಅಂತ ಬದಲಾಯಿಸೋದೇ ನಿಶ್ಚಿಂತ ಬಾದಶಾ ಆಗೋ ವಿಧಿ.
ಮತ್ತು ಐದನೇದು, ನೆನಪು ಮತ್ತು ಸೇವೆಯ ಬ್ಯಾಲೆನ್ಸ್ ದೇವರ ಸಹಜ ಸಹಾಯದ ಅನುಭವ ಮಾಡಿಸತ್ತೆ.
ಹೌದು.
ಬಹಳ ಸುಂದರವಾದ ಸಾರಾಂಶ. ಇದರಿಂದ ನಾವು ದೈನಂದಿನ ಜೀವನಕ್ಕೆ ಕೆಲವು ಪವರ್ಫುಲ್ ಅಫರ್ಮೇಷನ್ಸ್ ತಗೋಬಹುದು.
ಖಂಡಿತ.
ಮೊದಲನೇದು, ನಾನು ವಿಶ್ವದ ಅತ್ಯಂತ ಶ್ರೇಷ್ಠ ಭಾಗ್ಯವಂತ ಆತ್ಮ. ಎರಡನೇದು, ನಾನು ನಿಶ್ಚಿಂತ ಬಾದಶಾ, ದೇವರು ನನ್ನ ಜವಾಬ್ದಾರಿ.
ಮತ್ತು ಮೂರನೇದು, ನನ್ನ ಅವಿನಾಶಿ ಖಜಾನೆಯಲ್ಲಿ ಸಿಗದ ವಸ್ತುವೇ ಇಲ್ಲ. ನಾನು ಪ್ರಾಪ್ತಿ ಸ್ವರೂಪ ಆತ್ಮ.
ಇವು ಬರೀ ಮಾತುಗಳಲ್ಲ, ನಮ್ಮ ಪ್ರಜ್ಞೆಯನ್ನೇ ಬದಲಾಯಿಸೋ ಮಂತ್ರಗಳು.
ಅಂತಿಮವಾಗಿ ಕೇಳುಗರಿಗೆ ಚಿಂತನೆಗಾಗಿ ಒಂದು ವಿಷಯ ಕೊಡೋಣ.
ಖಂಡಿತ.
ಇವತ್ತಿನ ಚರ್ಚೆಯ ಆಧಾರದ ಮೇಲೆ ಪ್ರತಿಯೊಬ್ಬರೂ ತಮ್ಮನ್ನ ತಾವೇ ಎರಡು ಪ್ರಶ್ನೆ ಕೇಳ್ಕೋಬೇಕು.
ಹ್ಮ್.
ಒಂದು, ನನ್ನ ಜೀವನದ ಯಾವ ಕ್ಷೇತ್ರದಲ್ಲಿ ಇನ್ನೂ ನನ್ನದು ಅನ್ನೋ ಭಾರ ಇದೆ, ಅದನ್ನ ನಿನ್ನದು ಅಂತ ಬದಲಾಯಿಸೋಕೆ ಇವತ್ತು ನಾನು ಯಾವ ಒಂದು ಸಣ್ಣ ಹೆಜ್ಜೆ ಇಡಬಹುದು?
ಓ, ಇದು ತುಂಬಾ ಪ್ರಾಕ್ಟಿಕಲ್ ಆಗಿದೆ.
ಮತ್ತು ಎರಡನೇ ಪ್ರಶ್ನೆ, ನಾನು ಪ್ರತಿದಿನ ಕಡೆಗಣಿಸ್ತಿರೋ ಆದರೆ ಕೃತಜ್ಞತೆ ಸಲ್ಲಿಸಬಹುದಾದ ಯಾವ ಚಿಕ್ಕ ಪುಟ್ಟ ಪ್ರಾಪ್ತಿಗಳನ್ನ ನನ್ನ ಪ್ರಾಪ್ತಿಗಳ ಪಟ್ಟಿಗೆ ಸೇರಿಸಬಹುದು?
ಸಹಾಯ ಮಾಡುತ್ತೆ.
ಮತ್ತು ಎಲ್ಲರಿಗೂ ನಮ್ಮ ಪ್ರೋತ್ಸಾಹ, ಪ್ರತಿದಿನ ಅವ್ಯಕ್ತ ಮುರಳಿಯನ್ನ ಓದಿ. ಇವು ಬಾಪದಾದಾರವರ ನೇರ ಮಹಾವಾಕ್ಯಗಳು.
ನಿಜ, ಇವು ಬ್ರಾಹ್ಮಣ ಜೀವನಕ್ಕೆ ಆಧ್ಯಾತ್ಮಿಕ ಊಟ ಮತ್ತು ನೀರಿನ ಹಾಗೆ. ಇಂದಿನ ಈ ಆಳವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು. ಎಲ್ಲ ಶ್ರೇಷ್ಠ ಭಾಗ್ಯವಂತ ಆತ್ಮಗಳಿಗೆ ಬಾಪದಾದಾರವರ ನೆನಪು, ಪ್ರೀತಿ ಮತ್ತು ನಮಸ್ತೆ.
ಎಲ್ಲರಿಗೂ ನೆನಪು, ಪ್ರೀತಿ ಮತ್ತು ನಮಸ್ತೆ. ಓಂ ಶಾಂತಿ.